ನಮಸ್ಕಾರ ಫ್ರೆಂಡ್ಸ್, TECHNO-KANNADA YouTube ಚಾನಲ್ಗೆ ಸ್ವಾಗತ. ಸೊ gruhalakshmi ಯೋಜನೆಯಲ್ಲಿ ಒಂದು ಗುಡ್ ನ್ಯೂಸ್ ಇದೆ. ಏನಪ್ಪ ಅಂದ್ರೆ, ಇದುವರೆಗೂ ಮಹಿಳೆಯರಿಗೆ ಮಾತ್ರ gruhalakshmi ಯೋಜನೆ ಹಣ ಸಿಗ್ತಾ ಇತ್ತು. ಅಂದ್ರೆ ಇನ್ಮುಂದೆ ಈ ಒಂದು ಹದಿನೈದನೇ ಕಂತಿನಿಂದ ತೃತೀಯ ಲಿಂಗಿಗಳಿಗೂ ಕೂಡ ಒಂದು ಈ gruhalakshmi ಯೋಜನೆ ಹಣ ಸಿಗಲಿದೆ. ಅಂದ್ರೆ ಈ ಒಂದು ಈ gruhalakshmi ಯೋಜನೆ ಜಾರಿಗೆ ತಂದಂತ ಸಮಯದಲ್ಲಿ ನಮ್ಮನ್ನ ಸರ್ಕಾರ ಕಡೆಗಣಿಸ್ತಾ ಇದೆ, ನಮ್ಮ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ತೃತೀಯ ಲಿಂಗಿಗಳು ಹೇಳ್ತಾ ಇದ್ರು. ಸೊ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸೊ ಆನಂತರ ತೃತೀಯ ಲಿಂಗಿಗಳು ಕೂಡ gruhalakshmi ಯೋಜನೆ ಲಾಭವನ್ನು ಪಡಿಬಹುದು, ಅವರು ಕೂಡ ಅಪ್ಲೈ ಮಾಡ್ಬೋದು ಅನ್ನುವಂಥ ಮಾತನ್ನ ಸರ್ಕಾರ ಹೇಳಿತ್ತು. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ಅವರಿಗೆ ಈ ತಿಂಗಳಿನಿಂದ gruhalakshmi ಯೋಜನೆ ಈಗಾಗಲೇ ಒಂದು ಎರಡು ಮೂರು ದಿನದ ಹಿಂದೆಯಿಂದ gruhalakshmi ಯೋಜನೆ ಹಣವನ್ನ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಸೊ ಮಂಗಳಮುಖಿಯರು ಈ ಬಗ್ಗೆ ಒಂದು ಖುಷಿನ ಕೂಡ ವ್ಯಕ್ತಪಡಿಸಿದ್ದಾರೆ. ನ್ಯೂಸ್ ಚಾನೆಲ್ ಮೂಲಕ siddaramaiah ಸರ್ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಈ ಒಂದು ಅವರಿಗೂ ಕೂಡ ಈ gruhalakshmi ಯೋಜನೆಯ ಒಂದು ಫಲಾನುಭವಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟ ಸರ್ಕಾರಕ್ಕೆ ಧನ್ಯವಾದವನ್ನು ಅರ್ಪಿಸಿದೆ. ಸೊ ಮಂಗಳಮುಖಿಯರು ಅಂದ ತಕ್ಷಣ ನಿಮ್ಗೆ ಗೊತ್ತೇ ಇದೆ, ಮಂಗಳಮುಖಿಯರ ಕೆಲಸ ಏನಪ್ಪಾ ಅಂದ್ರೆ ಭಿಕ್ಷೆ ಬೇಡಿ ಜೀವನ ನಡೆಸುವಂಥದ್ದು. ಸೊ ಈ ಒಂದು ಮಂಗಳಮುಖಿಯ ವಿಷಯ ಮಾತಾಡುವಾಗ ಒಂದು ಬ್ಯಾಡ್ ಇನ್ಸಿಡೆಂಟ್ ಒಂದು ಒಂದನ್ನ ಹೇಳ್ತೀನಿ. ನಾನು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೆ. ನಾನು, ನನ್ನ ವೈಫು, ನನ್ನ ಮಗುವನ್ನ ಕರ್ಕೊಂಡು. ಅವಾಗ ನಾವು ಮೈಸೂರಿನ ಡೋರ್ನಳ್ಳಿ ಚರ್ಚ್ಗೆ ನೈಟ್ ಹೊರಟಿದ್ವಿ. ಸೊ ಆ ಟೈಮಲ್ಲಿ ಒಂದು ಮಂಗಳಮುಖಿ ಅಲ್ಲಿಗೆ ಬಂದಿದ್ರು. ಸೊ ಬಂದು ಮಗುನ ನೋಡಿ ಮಗುನ ಮಗು ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಎಲ್ಲ ಮಾಡಿದ್ರು. ಸೊ ನಾನು ನನ್ನ ಪಾರ್ಸಲ್ ಚಿಲ್ಲರೆ ಇದ್ರೆ ನೋಡೋಣ ಅಂತ ಹೇಳಿ ಪರ್ಸ್ ತೆಗೆದೆ. ಸೊ ನನ್ನ ಹತ್ರ ಚಿಲ್ಲರೆ ಇರಲಿಲ್ಲ. ಸೊ ನಾನೇನು ಮಾಡಿದೆ, ಚೇಂಜ್ ಇಲ್ಲ ಅಮ್ಮ ಅಂದೆ. ಚೇಂಜ್ ಇಲ್ಲ ನನ್ನ ಹತ್ರ ಅಂತ ಹೇಳಿದೆ. ಸೊ ಅದಕ್ಕೆ ನಾನು ಕೊಡ್ತೀನಿ ಅಂದರು. ನನ್ನ ಹತ್ರ ಇದ್ದಿದ್ದು ನೂರು ನೂರು ರೂಪಾಯಿ ನೋಟ್ಗಳು. ಸೊ ನಾನು ಅದನ್ನು ಆಕೆ ಕೈಗೆ ಕೊಟ್ಟೆ. ಆಕೆ ನನಗೆ ಚೇಂಜ್ ಅಂತ ಕೊಟ್ಟಿದ್ದು ಕೇವಲ ಎರಡು ರೂಪಾಯಿ ಕಾಯಿನ್. ಸೊ ನಾನು ಅದಕ್ಕೆ ಕೇಳಿದೆ, ನನಗೆ ಚೇಂಜ್ ಅಂತ ಹೇಳಿ ಎರಡು ರೂಪಾಯಿ ಕೊಟ್ರಲ್ಲ, ನನಗೆ ಎರಡು ರೂಪಾಯಿ ಬೇಡ, ಬಾಕಿ ಚೇಂಜ್ ಕೊಡಿ ಅಂತ. ಹತ್ತು ರೂಪಾಯಿ ಇಟ್ಕೊಂಡು ಉಳ್ದಿದ್ದು ಚೇಂಜ್ ಕೊಡಿ ಅಂದೆ. ಆಕೆ ನನಗೇನೆ ಬೈದು ಆ ದುಡ್ಡನ್ನು ತಗೊಂಡು ಹೋಗಿದ್ರು ಅವರು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಮಂಗಳಮುಖಿಯರು, ಎಲ್ಲ ತೃತೀಯ ಲಿಂಗಿಗಳು ಕೆಟ್ಟವರಾಗಿರಲ್ಲ. ಆದರೆ ಭಿಕ್ಷೆ ಬೇಡೋದು ಅವರ ಕೆಲಸ. ಸೊ ಆ ಭಿಕ್ಷೆ ಬೇಡಿದ ಹಣದಿಂದನೇ ಅವ್ರ ಬದುಕನ್ನು ನಡೆಸಬೇಕಾಗಿರುತ್ತೆ. ಆದರೆ ಹಾಗಂತ ಹೇಳಿ ಬಲವಂತವಾಗಿ ಹಣ ಪಡ್ಕೊಳ್ಳೋದು, ಬಲವಂತವಾಗಿ ಹಣ ಕಿತ್ಕೊಳ್ಳೋದನ್ನ ಭಿಕ್ಷೆ ಬೇಡೋದು ಅನ್ನೋದಿಲ್ಲ, ಸುಲಿಗೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಮೂಲಕ ನಾನು ಮಂಗಳಮುಖಿಯರಿಗೆ ಇಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದ್ರೆ, ಯಾರ ಹತ್ರನೂ ಕೂಡ ನಿಮಗೆ ಯಾವ ರೀತಿ ನೀವು ಭಿಕ್ಷೆ ಬೇಡಿ ಜೀವನ ನಡೆಸಬೇಕು, ನಿಮ್ಗೆ ಎಲ್ರೂ ದುಡ್ಡು ಕೊಡಲ್ವೋ, ಅದೇ ರೀತಿ ಬೇರೆಯವರ ಪರಿಸ್ಥಿತಿ ಕೂಡ ಇರುತ್ತೆ. ಅವ್ರ ಹತ್ರ ಆ ಟೈಮಲ್ಲಿ ಹಣ ಇರುತ್ತೋ ಇಲ್ವೋ, ಅವ್ರ ಹತ್ರ ಇದ್ದಿದ್ದ ಸ್ವಲ್ಪ ಹಣದಲ್ಲಿ ಅವ್ರು ಎಲ್ಲೋ ಹೊರಡಿರ್ತಾರೆ, ಅವ್ರ ಮಗುಗೆ ಹುಷಾರಿರಲ್ಲ, ಏನೋ ಒಂದು ಸಮಸ್ಯೆ ಇರುತ್ತೆ ಅವ್ರ ಅವರ ಜೀವನದಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ, ಅವರಿಗೂ ಕೂಡ ಹತ್ತು ರೂಪಾಯಿಗೂ ಕಷ್ಟ ಇರುತ್ತೆ. ಅಂಥವರ ಹತ್ರ ಹಣ ಸುಲಿಗೆ ಮಾಡೋದು ತಪ್ಪು. ಸೊ ಇದು ನನ್ನ ಲೈಫಲ್ಲಿ ನಡೆದಂಥ ಒಂದು, ಅಂದ್ರೆ ನನ್ನ ಒಂದು ಜೀವನದಲ್ಲಿ ನಡೆದಂಥ ಬ್ಯಾಡ್ ಇನ್ಸಿಡೆಂಟು ಮಂಗಳಮುಖಿ. ನಂಗೆ ಮಂಗಳಮುಖಿಯವರು ಅಂದ್ರೆ ತುಂಬಾ ಗೌರವ ಇತ್ತು. ಸೊ ಆ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ನನ್ನ ಎಲ್ಲರೂ ಮಂಗಳಮುಖಿ ಕಂಡ್ರೆ ಅವ್ರ ಹತ್ರದಿಂದ ಸುಳಿಯೋದೇ ಇಲ್ಲ, ಹತ್ರದಿಂದ ಹೋಗೋದೇ ಇಲ್ಲ, ನಾನು ಬೇರೆ ದಾರಿ ಮಾಡ್ಕೊಂಡು ಹೋಗ್ತೀನಿ, ಅಥವಾ ನಾನು ಅವ್ರು ಪಾಸ್ ಆಗೋ ತನಕ ಬೇರೆ ಎಲ್ಲಾದ್ರೂ ಇರ್ತೀನಿ ಹೋಗಿ. ಯಾಕಂದ್ರೆ ಆ ಒಂದು ಇನ್ಸಿಡೆಂಟ್ ನಂಗೆ ಒಂದು ರೀತಿ ಭಯ ಹುಟ್ಕೊಂಡ್ಬಿಟ್ಟಿದೆ. ಮಂಗಳಮುಖಿಯರು ಅಂದ್ರೆ ಒಂದು ರೀತಿಯ ಭಯ ಆವರಿಸ್ಕೊಂಡ್ಬಿಟ್ಟಿದೆ. ಈಗ ಅಂತಹ ಮಂಗಳಮುಖಿಯರಿಗೆ, ಭಿಕ್ಷೆ ಬೇಡ್ಕೊಂಡು ಬದುಕ್ತಾ ಇದ್ದಂಥ ಮಂಗಳಮುಖಿಯರಿಗೆ ಈಗ ಸರ್ಕಾರ ತಿಂಗಳು ತಿಂಗಳು, ಈ ತಿಂಗಳಿಂದ ತಿಂಗಳು ತಿಂಗಳು ಎರಡ್ ಸಾವಿರ ಹಾಕುತ್ತೆ. ಇನ್ನೂ ಕೂಡ ಹಲವಷ್ಟು ಜನ ಮಂಗಳಮುಖಿಯರಿದ್ದಾರೆ. ಇನ್ನೂ ಕೂಡ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಹಲವಷ್ಟು ಮಂಗಳಮುಖಿಯರಿದ್ದಾರೆ. ಅವರು ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ ಈ ಒಂದು gruhalakshmi ಯೋಜನೆಯ ಲಾಭವನ್ನ ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಇನ್ನು gruhalakshmi ಯೋಜನೆಯಲ್ಲಿ ಇಪ್ಪತ್ತೊಂದು ಮಹಿಳೆಯರಿಗೆ ಇವತ್ತು ಮುಖ್ಯಮಂತ್ರಿ siddaramaiah ಸರ್ನ ಭೇಟಿ ಮಾಡುವಂತ ಅವಕಾಶ ಸಿಕ್ಕಿದೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ಏನು ಚಳಿಗಾಲದ ಅಧಿವೇಶನ ಆಗ್ತಾ ಇದೆ, ಸೊ ಅಲ್ಲಿ ನಮ್ಮ ಖುದ್ದು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ laxmi hebbalkar ಅವರು ಇಪ್ಪತ್ತೊಂದು ಮಹಿಳೆಯರನ್ನ ಕರೆದು ಮುಖ್ಯಮಂತ್ರಿ siddaramaiahರವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂದ್ರೆ, ಈಗಾಗಲೇ ನಿಮ್ಗೆ ಗೊತ್ತೇ ಇದೆ, ಈ gruhalakshmi yojana ಮಹಿಳೆಯರಿಗೆ ಎಷ್ಟೊಂದು ಉಪಯೋಗ ಆಗಿದೆ ಅನ್ನೋದನ್ನು ಮಹಿಳೆಯರು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಈ ಹಿಂದೆ ಒಂದು ಸತಿ ಹೇಳಿದ್ದೆ ನಾನು, ಹತ್ತನೇ ಕಂತಿನ ಟೈಮಲ್ಲಿ ಇಪ್ಪತ್ತು ಸಾವಿರ ಒಟ್ಟು ಮಾಡಿ ಇಟ್ಕೊಂಡು ಕಣ್ಣಿನ ಆಪರೇಷನ್ ಮಾಡ್ಕೊಂಡಿದ್ರು ಒಬ್ರು ಹೆಂಗಸು. ಅದೇ ರೀತಿ ಈಗ ಮೊನ್ನೆ ಒಂದು ಅದೇ ಅತ್ತೆ ಸೊಸೆ ಬೋರ್ವೆಲ್ ಕೊರ್ಸಿರುವಂಥದ್ದು, ಒಂದ್ ಹೆಂಗಸು ತಾಳಿ ಚೈನ್ ಮಾಡ್ಕೊಂಡಿದ್ಯಂತೆ, ಒಂದ್ ಹೆಂಗಸು ಸಣ್ಣದಾಗಿ ಫ್ರೂಟ್ಸ್ ಅಂಗಡಿ ಹಾಕೊಂಡಿದ್ಯಂತೆ. ಈ ರೀತಿ ಈ ರೀತಿ ನಮಗೆ gruhalakshmi ಯೋಜನೆ ಹಣದಿಂದ ಎಷ್ಟೆಲ್ಲ ಉಪಯೋಗ ಆಗ್ತಾ ಇದೆ ಅನ್ನೋದನ್ನ ಮಹಿಳೆಯರು ಸಾರಿ ಸಾರಿ ಹೇಳ್ತಾ ಇದ್ರು. ಸೊ ಅಂತ ಇಪ್ಪತ್ತೊಂದು ಮಹಿಳೆಯರಿಗೆ ಈಗ ಮುಖ್ಯಮಂತ್ರಿ siddaramaiah ಸರನ್ನು ಭೇಟಿ ಮಾಡುವಂತ ಅವಕಾಶ ಸಿಕ್ಕಿದೆ ಇವತ್ತು. ಅಲ್ಲಿ ಏನೆಲ್ಲ ಚರ್ಚೆ ಆಗಿದೆ, ಏನೆಲ್ಲ ಮಾತಾಡಿದ್ದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ಇನ್ನು B P L ration card ಹೊಂದಿರೋರಿಗೆ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಈಗ B P L ration ಕಾರ್ಡ್ಗೆ ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶ ಇಲ್ಲ. ಬದಲಿಗೆ ತಿದ್ದುಪಡಿ ಮಾಡೋದಕ್ಕೆ, ಹೆಸರು ಬದಲಾವಣೆ, ಹೆಸರು ಡಿಲೀಟ್ ಮಾಡೋದು, ಯಾರ್ದಾದ್ರೂ ಹೆಸರನ್ನ ಆ್ಯಡ್ ಮಾಡೋದು, ಅಡ್ರೆಸ್ ಬದಲಾವಣೆ, ಈ ರೀತಿಯ ಒಂದು ಕೆಲಸಗಳಿಗೆ ಡಿಸೆಂಬರ್ ಆರನೇ ತಾರೀಕಿಂದಾನೇ ಅವಕಾಶವನ್ನು ಕೊಡಲಾಗಿದೆ. ಸೊ ಯಾರೆಲ್ಲ B P L ration ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತಿದ್ರು ಅವರು ಇದರ ಒಂದು ಲಾಭನ ಪಡ್ಕೋಬಹುದು. ಡಿಸೆಂಬರ್ ಮೂವತ್ತೊಂದರ ತನಕ ಅವಕಾಶ ಇರುತ್ತೆ. ಬೆಳಿಗ್ಗೆ ಹತ್ತರಿಂದ ಸಂಜೆ ಐದೂವರೆ ತನಕ ಎಲ್ಲ ಯಾವ ಡಿಸ್ಟಿಕ್ಕು, ಆ ಡಿಸ್ಟಿಕ್ಕು ಈ ಡಿಸ್ಟಿಕ್ ಅಂತ ಏನೂ ಇಲ್ಲ, ಎಲ್ಲ ಡಿಸ್ಟಿಕ್ಗಳಿಗೂ ಬೆಳಿಗ್ಗೆ ಹತ್ತು ಹತ್ತುವರೆಯಿಂದ ಸಂಜೆ ಐದು ಐದೂವರೆ ತನಕ ಅವಕಾಶ ಇರುತ್ತೆ. ಡಿಸೆಂಬರ್ ಮೂವತ್ತೊಂದರ ತನಕ ಈ ಒಂದು B P L ration card ತಿದ್ದುಪಡಿಗೆ ಇಲ್ಲಿ ಅವಕಾಶ ಇದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಬಗ್ಗೆ ಹೇಳೋದಾದ್ರೆ, ಈಗಾಗಲೇ laxmi hebbalkar ಅವರು ಹೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದು ಕಂತಿನ ಹಣ ಇನ್ನೂ ಒಂದಷ್ಟು ಜನರಿಗೆ ಹಾಕೋದು ಬಾಕಿ ಇದೆ. ಆ ನಂತರ ನಾವು ಹದಿನಾರನೇ ಕಂತಿನ ಪ್ರೊಸೆಸ್ ಅನ್ನ ಶುರು ಮಾಡ್ತೀವಿ. ಯಾವ ಮಹಿಳೆಯರು ಕೂಡ ಗಾಬರಿ ಪಡೋದು ಬೇಡ, ಯಾರ ಮಾತನ್ನು ಕೂಡ ಕೇಳೋದು ಬೇಡ. ನಾವು ಇದುವರೆಗೂ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕೊಂಡ್ ಬಂದಿದ್ದೀವಿ, ಮುಂದಿನ ಐದು ವರ್ಷ ಕೂಡ ನಾವು ಗೃಹಲಕ್ಷ್ಮಿ ಯೋಜನೆ ಆಗ್ಲಿ ಯಾವುದೇ ಯೋಜನೆಗಳನ್ನ ಸ್ಟಾಪ್ ಮಾಡೋದಿಲ್ಲ. ಎಲ್ಲ ಯೋಜನೆಗಳನ್ನು ಕೂಡ ನಾವು ನಡ್ಸ್ಕೊಂಡು ಹೋಗ್ತೀವಿ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತೂ ನಾವು ಸ್ಟಾಪ್ ಮಾಡೋದಿಲ್ಲ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಅತಿ ಶೀಘ್ರದಲ್ಲೇ ನಾವು ಹದಿನಾರನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಮಾತನ್ನ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂಥ laxmi hebbalkar madam ಅವರು ತಿಳಿಸಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.